ಶಿವಮಹಾಪುರಾಣದಲ್ಲಿ ಭಗವಾನ್ ಶಂಕರ ಅವಧೂತೇಶ್ವರ ಅವತಾರವನ್ನು ಮಾಡ್ತಾ ಇದ್ದ. ಹೇಗೆ ಅವಧೂತೇಶ್ವರ ಅವತಾರ ಹೇಗಾಯ್ತು ಅಂತಂದ್ರೆ, ಮನುಷ್ಯನಿಗೆ ಅಹಂಕಾರ ಬರಬಾರ್ದು. ಅಷ್ಟ ಮದಗಳಂತದಾವ. ಮದ ಅಂದ್ರೇನು? ಅಹಂಕಾರ. ಕುಲ ಮದ, ಅಧಿಕಾರ ಮದ, ಐಶ್ವರ್ಯ ಮದ, ರೂಪ ಮದ, ಯೌವನ ಮದ, ತಪ ಮದ, ಜನ ಮದ, ಬಲ ಮದ, ಹೀಗೆ 8 ಪ್ರಕಾರ ಅಹಂಕಾರ ಅಂದ್ರ ಮದಗಳದಾವ. ಅದು ಏನಾಯ್ತು ಅಂತಂದ್ರೆ, ಒಂದು ದಿನ ಇಂದ್ರದೇವನ ಗುರುಗಳಾಗಿರ್ತಕ್ಕಂಥ ಬೃಹಸ್ಪತಿ ಗುರುಗಳು, ಆಮೇಲೆ ಇನ್ನುಳಿದ ಎಲ್ಲಾ ದೇವತೆಗಳು ಕೂಡಿ ಕೈಲಾಸಕ್ಕ ಭಗವಾನ್ ಶಂಕರನ ದರ್ಶನಕ್ಕೂ ಹೋಗ್ತಿರ್ತಾರೆ. ಹೋಗುವಾಗ ಭಗವಾನ್ ಶಂಕರ ಲೀಲಾಧಾರಿ ಇಂದ್ರನನ್ನ ಪರೀಕ್ಷೆ ಮಾಡ್ಬೇಕಂತ ವಿಚಾರ ಮಾಡಿ ದಿಗಂಬರ ವೇಷದಲ್ಲಿ ಆ ದಾರಿ ಮಧ್ಯದಲ್ಲಿ ನಿಂತುಕೊಳ್ತಾನೆ. ಕೈಲಾಸಕ್ಕೆ ಹೋಗುವಂತ ದಾರಿ ಮಧ್ಯದಲ್ಲಿ ಭಗವಾನ್ ಶಂಕರ ದಿಗಂಬರ ವೇಷದಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೊಂಡಾಗ ಅವಾಗ ಇಂದ್ರ ಕೇಳ್ತಾನ, ಈ ದಾರಿ ಮಧ್ಯದಲ್ಲಿ ನಿಂತಿದೀಯಲ್ಲ, ನೀ ಯಾರು ಅಂತ ಕೇಳ್ತಾನ. ಆ ದಿಗಂಬರೇಶ್ವರನನ್ನ, ಅವಧೂತೇಶ್ವರನನ್ನೇ ಕೇಳ್ತಾನೆ. ನೀ ಇಲ್ಲಿ ದಾರಿ ಮಧ್ಯದಲ್ಲಿ ನಿಂತಿದ್ದಿಲ್ಲ, ನೀ ಯಾರು ನೀನು, ನಿನ್ನ ಹೆಸರೇನು, ನಮಗ ದಾರಿ ಬಿಡು. ಮತ್ತ ಆ ಶಿವ ಕೈಲಾಸದಲ್ಲಿ ದಾನೋ ಇಲ್ಲೋ, ಇಲ್ಲ ಮತ್ತೆ ಎಲ್ಲಾದ್ರೂ ಹೋಗಿದಾನೇನೋ ಅಂತ ವಿಚಾರ ಮಾಡ್ತಾನ ಯಾರು? ಇಂದ್ರ. ಹೀಗೆ ವಿಚಾರ ಮಾಡಿದಾಗ ಅವಧೂತೇಶ್ವರ ಏನ್ ಮಾಡ್ತಾನಂತಂದ್ರೆ, ಆ ಇಂದ್ರನಿಗೆ ಅಹಂಕಾರ ಬಂದದ ಅನ್ನೋದು ಗೊತ್ತಾಗ್ತದ. ಅವನ ಅಹಂಕಾರವನ್ನ ಕಳಿಬೇಕಂತ ತಿಳ್ಕೊಂಡ ಶಿವ ಆತನಿಗೆ ದಾರಿ ಬಿಡುವುದಿಲ್ಲ. ಯಾರಿಗೆ? ಇಂದ್ರನಿಗೆ. ಇಂದ್ರನಿಗೆ ದಾರಿ ಬಿಡದೆ ಇರುವಾಗ ಶಿವನಿಗೆ ಈತ ಏನ ಅಹಂಕಾರದಿಂದ ಮಾತಾಡ್ತಾ ಇದ್ದಲ್ಲ, ನೀನು ಯಾರು, ಎಲ್ಲಿಂದ ಬಂದಿ, ನಿನ್ನ ಹೆಸರೇನು ಅಂತ, ಅವಾಗ ಶಿವನಿಗೆ ಸಿಟ್ಟು ಬರ್ತದ.
ಸಿಟ್ಟು ಬಂದಾಗ ನೀ ಯಾರು ಅಂತ ಕೇಳ್ತಾನೆ ಶಿವ. ನಾ ಯಾರನ್ನೋದು ನಾನು ಇಂದ್ರದೇವ ಅಂತ ಹೇಳ್ತಾನೆ. ಅವಾಗ ಶಿವ ಯಾವಾಗ ಸಿಟ್ಟಿನಿಂದ ಇಂದ್ರನನ್ನ ಕೇಳ್ತಾ ಇದ್ದೋ ಆವಾಗ ಇಂದ್ರನಿಗೆ ಸಿಟ್ಟು ಬರ್ತದ. ನೀ ನಮಗ ದಾರಿ ಬಿಡ್ತಾ ಇಲ್ಲ, ನಮಗ ನೀನು ಪ್ರಶ್ನೆ ಕೇಳ್ತಾ ಇದೀಯ ಅಂತ ತಿಳ್ಕೊಂಡ ತನ್ನ ವಜ್ರಾಯುಧದಿಂದ ಆ ಅವಧೂತೇಶ್ವರನನ್ನ ಆತನ ಮೇಲೆ ಪ್ರಹಾರ ಅಂದ್ರೆ ಪ್ರಹಾರ ಅಂತಂದ್ರ ವಜ್ರದಿಂದ ಹೊಡಿಲಿಕ್ಕೆ ಹೋಗ್ತಾನೆ. ಯಾವಾಗ ತನ್ನ ವಜ್ರ ತೆಗೆದುಕೊಂಡು ಹೀಗ್ ಹೊಡ್ಯಾಕ್ ಹೋಗ್ತಾನೋ ಆ ಭಗವಾನ್ ಶಂಕರನ ಒಂದು ದೃಷ್ಟಿಯಿಂದ, ಆತನ ಸಂಕಲ್ಪದಿಂದ ಆತನ ವಜ್ರವನ್ನು ಹಿಡಿದಿರ್ತಕ್ಕಂಥ ಕೈಯ ಹೀಗೆ ನಿಂತು ಬಿಡ್ತದ, ಸ್ತಂಭನ ಆಗ್ಬಿಡ್ತದ. ಹೀಗೆ ನಿಂತಾಗ ಹಿಂಗ್ ಹೊಡ್ಯಾಕ್ ಹೋಗ್ತಾನ, ಅದಕ್ಕೆ ಕೈ ಮುಂದ್ ಹೋಗೋದೇ ಇಲ್ಲ, ಸ್ತಂಭನ ಆಗ್ಬಿಡ್ತದ. ಸ್ತಂಭನ ಆದಾಗ ತನ್ನ ಕ್ರೋಧಾಗ್ನಿಯಿಂದ ಆ ಇಂದ್ರನನ್ನ ಸುಡಬೇಕು ಅಂತೇಳಿ ತನ್ನ ಕ್ರೋಧಾಗ್ನಿಯನ್ನ ತೆಗಿತಾನೆ. ಆ ಅಗ್ನಿ ಯಾವ ಮೂರನೆಯ ಕಣ್ಣಿನಿಂದ ಅಗ್ನಿ ಹೊರಗೆ ಹೋಗ್ತಿರ್ತದ. ಅಗ್ನಿ ಹೊರಗೆ ಹೋಗುವಾಗ ಬೃಹಸ್ಪತಿ ಗುರುಗಳು ಹೇಳ್ತಾರ, ಹೇ ಪರಮಾತ್ಮ, ಹೇ ಕರುಣಾಮಯಿ, ಹೇ ಭಕ್ತವತ್ಸಲ, ನೀನು ಸಿಟ್ಟು ಮಾಡಬೇಡ. ನೀನು ಸಿಟ್ಟು ಮಾಡಿದ್ದಾದ್ರೆ ನಾವು ಎಲ್ಲಿ ಹೋಗೋದು, ನಾವು ನಿನ್ನ ಭಕ್ತರಿದೇವಿ ಅಂತ ಪರಿ ಪರಿಯಾಗಿ ಗುರುಗಳು ಇಂದ್ರನ ಪರವಾಗಿ ಕೇಳ್ಕೊಳ್ತಾರ. ಕೇಳಿಕೊಂಡಾಗ ನಿನ್ನ ಅಗ್ನಿಯನ್ನ ಇದನ್ನ ನೀನು ಶಾಂತ ಮಾಡು ಅಂತ ಕೇಳ್ಕೊಳ್ತಾರ. ಭಗವಾನ್ ಶಂಕರ್ ಹೇಳ್ತಾನ, ನಾನು ಒಂದು ಸಾರಿ ಈ ಅಗ್ನಿ ನನ್ನಿಂದ ಹೊರಗೆ ಹೋಗ್ಯದ ಅಂತಂದ್ರ ಇದನ್ನು ಹೊಳೆ ತಗೊಳಕ್ ಬರೋದಿಲ್ಲ. ಹೇಗೆ ಒಂದು ಸರ್ಪ ತನ್ನ ಪರಿಯನ್ನು ಬಿಟ್ಟು ಹೋಗ್ತದಲ್ಲ, ಆ ಪರಿಯನ್ನು ಹೊಳ ಧಾರಣ ಮಾಡ್ತೈತೆ, ಅದು ಮಾಡುದಿಲ್ಲ. ಹಂಗ ನಾನು ಬಿಟ್ಟಿರ್ತಕ್ಕಂಥ ಅಗ್ನಿ ಹೊಳೆ ತಗೊಳಕ್ ಬರುದಿಲ್ಲ ಅಂತ ಆ ಯಾವ ಅವಧೂತೇಶ್ವರ ಭಗವಾನ್ ಶಂಕರ ಹೇಳಿದಾಗ ಬೃಹಸ್ಪತಿ ಗುರುಗಳು ಹೇಳ್ತಾರ, ಹೇ ಭಕ್ತವತ್ಸಲ, ನೀನು ನಮ್ಮೆಲ್ಲ ಅಗ್ನಿ ಬಿಟ್ಟಿ ಅಂತಂದ್ರೆ ನೀ ಭಕ್ತವತ್ಸಲ ಅದಿ, ನಾವು ನಿನ್ನ ಭಕ್ತರಿದೇವಿ, ನಿನ್ನ ಭಕ್ತರನ್ನ ಕಾಪಾಡುವುದು ನಿನ್ನ ಕರ್ತವ್ಯ ಅದಪ್ಪ, ಅದಕ್ಕೆ ನಾವು ನಿನಗ್ ಶರಣಾಗತರಾಗಿದ್ದೀವಿ, ಈ ನಿನ್ನ ಅಗ್ನಿಯನ್ನ ಎಲ್ಲಾದ್ರೂ ಬಿಟ್ಟು ಬಿಡು ಅಂತ ಹೇಳ್ಬಿಡ್ತಾರೆ. ಯಾರು? ಬೃಹಸ್ಪತಿ ಗುರುಗಳು. ಎಲ್ಲಾದ್ರೂ ಬಿಡ ಅಂದಾಗ ಅವಾಗ ಭಗವಾನ್ ಶಂಕರ ತನ್ನ ಮೂರನೆಯ ಕಣ್ಣಿನಿಂದ ಬರ್ತಕ್ಕಂತ ಅಗ್ನಿಯನ್ನ ಎಲ್ಲಿ ಚೆಲ್ಲತಾನಂತಂದ್ರ ಸಮುದ್ರದಲ್ಲಿ ಬಿಡುತ್ತಾನ. ಆ ಸಮುದ್ರದಲ್ಲಿ ಯಾವಾಗ ಆ ಅಗ್ನಿ ಅಲ್ಲಿ ಹೋಗಿ ಬೀಳ್ತದನೋ ಆ ಅಗ್ನಿಯಿಂದಲೇ ಆ ಸಮುದ್ರದಲ್ಲಿ ಬೀಳ್ತದ. ಆ ಸಮುದ್ರದಿಂದಲೇ ಒಬ್ಬ ದೈತ್ಯ ಹುಟ್ಕೊಳ್ತಾನೆ, ಅವನೇ ಜಲಂಧರ ಅಂತ. ಜಲಂಧರ.
ಅವಾಗ ಭಗವಾನ್ ಶಂಕರ ಯಾವಾಗ ಅಗ್ನಿಯನ್ನ ಆ ಕಡೆ ಬಿಡ್ತಾನೆ, ಈ ಕಡೆ ಆ ಪರಮಾತ್ಮ ಆ ಅಗ್ನಿಯನ್ನ ಸಮುದ್ರದಲ್ಲಿ ಬಿಟ್ಟ ಮೇಲೆ ಅಲ್ಲಿಂದ ಅದೃಶ್ಯನಾಗಿ ಹೋಗ್ತಾನೆ. ಅವಾಗ ಆ ಇಂದ್ರನ ಕೈಯನ್ನು ಹೀಗೆ ನಿಂತಿತ್ತಲ್ಲ, ಭಗವಾನ್ ಶಂಕರನ ಒಂದು ಕೃಪೆಯಿಂದ ಗುರುಗಳ ಒಂದು ಇಂದ್ರನ ಪರವಾಗಿ ಏನು ಕೇಳ್ಕೋತಾರಲ್ಲ, ಅವಾಗ ಆತನ ಕೈಯ ಕೆಳಗಿಳಿತಾರೆ. ಇಲ್ಲಿ ನಾನು ಇಂದ್ರ, ನಾನು ಸ್ವರ್ಗಲೋಕದ ರಾಜ ಅನ್ನೋದು ಏನು ಅಹಂಕಾರ ಇತ್ತಲ್ಲ ಇಂದ್ರನಿಗೆ, ಆ ಅಹಂಕಾರದಿಂದಲೇ ಯಾರು ನೀನು, ನಿನ್ನ ಹೆಸರೇನು ಅಂತ ಕೇಳ್ತಿದ್ದ. ಯಾರು? ಇಂದ್ರ. ಆತನ ಅಹಂಕಾರ ಯಾರು ಕಳೆದ್ರು ಅಂತಂದ್ರ ಭಗವಾನ್ ಶಿವ ಕಳಿತಾನ. ಆದ್ರೆ ಆ ಇಂದ್ರ ಬದುಕಿದ್ದು ಯಾರಿಂದ? ಶಿವನ ಮೂರನೆಯ ಕಣ್ಣಿನಿಂದ ಬರ್ತಕ್ಕಂತ ಅಗ್ನಿಯಿಂದ ಸುಟ್ಟು ಹೋಗ್ತಿದ್ದ. ಆದ್ರ ಗುರುವಿನಿಂದಲೇ ಆತ ಬದುಕಿದ. ಅದಕ್ಕೆ ಹೇಳ್ತಾರ, ಹರ ಮುನಿದರು ಗುರು ಕಾಯುವ ಅಂತ. ಹರ ಒಂದ್ಸರಿ ಸಿಟ್ಟಾಗ್ಬೋದು ನಮ್ಮ ಮೇಲೆ, ಆದ್ರೆ ಗುರು ಸಿಟ್ಟಾದ್ರ ಆ ಶಿವನು ನಮ್ಮನ್ನ ರಕ್ಷಣೆ ಮಾಡೋದಿಲ್ಲ. ಗುರುವಿನ ಪ್ರೀತಿಯನ್ನ, ಗುರುವಿನ ಕರುಣೆಯನ್ನ ನಾವು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಆತನ ಸೇವಾದಿಗಳನ್ನ ಮಾಡಿ ಗುರುವಿನನ್ನ ನಾವು ಉಳಿಸ್ಕೊಳ್ಬೇಕು. ಗುರುವಿಗೆ ನಾವು ವಿರೋಧ ಆದವು ಅಂತಂದ್ರೆ ಆ ಭಗವಂತನು ಕೂಡ ನಮ್ಮನ್ನ ರಕ್ಷಣೆಯನ್ನು ಮಾಡುವುದಿಲ್ಲ ಅನ್ನೋದು ಇದರ ಅಭಿಪ್ರಾಯ ಆಗ್ತದ. ವೈದ್ಯನಾಥೇಶ್ವರ.